ಅತ್ತೆ ಅತ್ತೆ, ಕಣ್ಬಿಡತ್ತೆ ಕಣ್ಬಿಡತ್ತೆ ಲಕ್ಷ್ಮಿ ಅತ್ತೆ, ಏನೂ ಆಗಕ್ಕಿಲ್ಲ, ಕಣ್ಬಿಡತ್ತೆ. ಅಯ್ಯೋ ಅತ್ತೆ ಅತ್ತೆ, ಕಣ್ಬಿಡತ್ತೆ. ಅಯ್ಯೋ, ಕೈ ಕಾಲೆಲ್ಲ ತಣ್ಣಗಾಯ್ತವೆ ಮಾವ. ಅಯ್ಯೋ, ಏನಾಯ್ತಪ್ಪ? ಅತ್ತೆ ಅತ್ತೆ, ಕಣ್ಬಿಡತ್ತೆ. ಅಯ್ಯೋ ಲಕ್ಷ್ಮಿ, ನಿಂಗೆ ಏನಾಗ್ಬಿಡುತ್ತೆ ಲಕ್ಷ್ಮಿ? ಅಯ್ಯೋ ಭಗವಂತ, ನನ್ನ ನೆಂಟ್ರಿಗೆ ಯಾಕಪ್ಪ ಹಿಂಗ ಪರಿಸ್ಥಿತಿ ಕೊಟ್ಟೆ? ಹೋಗಿ ಹೋಗಿ ಎಲ್ಲ ನನ್ನ ನೆಂಟ್ರಿಗೆ ಸುತ್ಕೊಂತವಲ್ಲ ಇವೆಲ್ಲ. ಅಯ್ಯೋ ಅಯ್ಯೋ, ಲಕ್ಷ್ಮಿ ಲಕ್ಷ್ಮಿ, ಬುಡೆ ಕಣ್ಣು ಬುಡೆ, ಇಲ್ಲಿ ಚೂರು ಚಿಕ್ಕ ಬಂದಿನಿ, ಕಣ್ಬುಡೆ ಕಣ್ಬುಡೆ. ಏ ಪ್ರಮೀಳಾ, ಸರಿ ಸರಿಯಾಗಿ ಊಟ ಮಾಡು, ಸರಿಯೇನಾ? ಟೈಮಿಗೆ ಸರಿಯಾಗಿ. ಹಾ, ನಾನು ಒಂಚೂರು ಕೆಲಸ ಐತೆ, ಹೋಗಿ ಬರ್ತೀನಿ ಹೊರಕ. ಹಾ, ಸರಿಯೇನಾ?
ಹ್ಞೂ ಸರಿ ತಕಪ್ಪ, ಮಾಡ್ತೀನಿ. ಅದ್ ಯಾಕೋಳೆ ಹಿಂಗ ಆಡ್ತಿ? ನಿನ್ ಮಗುನೇನು ಕಳ್ಕೊಂಬಿಡಕ್ಕಿಲ್ಲ. ನಿನ್ಗೆ ಹೆಂಗ್ ಮಗುನ ನಾನು ತಾಯಿ ಆಗ್ತಿದ್ದೀನಿ ಅನ್ನೋ ಖುಷಿಯಾಗ ನಂಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? 10 ವರ್ಷದ 10-12 ವರ್ಷ ಆಗಿತ್ತು ಈ ಕನ್ಸ್ ಕಾಣಕ. ಅದು ನಿಂತೈತಿ ಅಂದ್ರೆ ಏಟ್ ಖುಷಿ ಇರುತ್ತೆ ಹೇಳು. ಭಗವಂತ ನಮಗೂ ಒಂದ್ ಕೊಡ್ತಾನೆ ಅಂದ್ರೆ.
ಹೌದು ಕಣೆ, ತಂದೆ ತಾಯಿ ಆಗೋ ಖುಷಿನೇ ಬೇರೆ ಐತಿ. ಹಾ, ನಾನು 10 ವರ್ಷದ ನಂಗೆ ಮಕ್ಳ ಆಗಲ್ಲ ಅನ್ಕೊಂಡ್ಬಿಟ್ಟಿದೆ. ಆದ್ರೆ ನನ್ಗ ಈಗ ಆಗಿದೆ ಅಂದ್ರೆ ನನ್ಗೆ ಎಷ್ಟು ಖುಷಿ ಇರುತ್ತೆ ಹೇಳು. ಹಾ, ನಾನಂತೂ ಇದ್ದು ಖುಷಿನ ಎಲ್ಲಿ ಹೇಳ್ಕೊಬೇಕು, ಎಲ್ಲಿ ಬಿಡ್ಬೇಕು, ನನ್ಗಂತೂ ಒಂದು ಅರ್ಥ ಆಗ್ತಿಲ್ಲ ಕಣೆ.
ಸರಿ, ಹೋಗ್ ಬರೋದೆಲ್ಲ ಹೋಗ್ ಬರ್ತೀನಿ ಅನ್ನಲ್ಲ. ನಾನು ಇಲ್ಲ, ವಾಕ್ ಮಾಡ್ತೀನಿ, ತಿರ್ಗಾಡ್ಕೊಂಡ್ ತಿರ್ಗಾಡ್ಕೊಂಡ್. ಅವ್ರ ಅಂದಾರ 5 ತಿಂಗಳು ತುಂಬ್ತಾ ಬಂತಲ್ಲ, ವಾಕ್ ಮಾಡಿ ಅಂತೇಳಿ. ನಂಗೂ ನೇಹುಂಗ 2-2 ತಿಂಗಳು ಹೆಚ್ಚು ಕಮ್ಮಿ, ಹುಡುಗಿಗೂ ನಂಗೂ 2 ತಿಂಗಳು 3 ತಿಂಗಳು ಇರ್ಬೇಕು. ಆ ಹುಡುಗಿಗೂ ಇನ್ನೇನು ಡೆಲಿವರಿ ಡೇಟ್ ಇನ್ನೊಂದು ತಿಂಗಳೇನೋ ಐತೆ ಅಂತಿತ್ತದು. ನನ್ಗಿನ್ನು ಈಗ 5 ತಿಂಗಳು. ಭಾಳ ಓಡಾಡಿ ಮಾಡಿ ಅಂದವರ, ಚೆನ್ನಾಗಿ ಓಡಾಡ್ತೀನಿ ಕಣಪ್ಪ.
ಹ್ಞೂ, ಓಡಾಡ್ಕೊಂಡಿದ್ರ ಎಂತ ಕಾಯಿಲೆನೂ ಬರಕಿಲ್ಲ. ಓಡಾಡ್ಕೊಂಡ ಇರು, ಸರಿಯೇನಾ? ಬೇಸ್ ಓಡಾಡು, ಅತ್ತಾಗೂ ಇತ್ತಾಗೂ ತಿರ್ಗಾಡು. ಅವಾಗ ದಪ್ಪ ಇದ್ರು ಆ ಮಗು ಒಳಗಡೆ ಚೆನ್ನಾಗಿ ರೊಟೇಟ್ ಆಗುತ್ತಾ, ತಿರ್ಗುದು ಮಾಡೋದು ಎಲ್ಲ ಚೆನ್ನಾಗಿ ತಿರ್ಗುತ್ತಾ ಮಗು, ಕುಣಿಯೋದು ಒಳಗ ಎಲ್ಲ ಚೆನ್ನಾಗಿ ಕುಣಿಯುತ್ತವ.
ಅಯ್ಯೋ, ನಂಗೆ ಆಗ್ಲೇ ಗೊತ್ತಾಗುತ್ತಕ್ಕಪ್ಪ ನಿನ್ ಮಗನ್ ಮೂವ್ಮೆಂಟು. ಮಗನ ಮಗಳು ಹಿಂಗೆ ಮಿಳ್ಳಾಡ್ತವ ಗೊತ್ತೇನಾ? ಒಂದ ಮಿಳ್ಳಾಡುತ್ತೆ ಹಿಂಗಿಂದ ಅತ್ತಾಗ, ಅತ್ತಿಂದ ಇತ್ತಾಗ ಹೆಂಗ್ ಮಿಳ್ಳಾಡುತ್ತೆ ಗೊತ್ತೇನಾ ನಿನ್ ಮಗ ಮಗಳು?
ಮಗನಾರು ಅಲ್ಲಿ ಮಗ್ಳಾರು ಅಲ್ಲಿ, ನಂಗ ಜೀವನದಾಗ ನನ್ನ ಮಗನೇ ಅಲ್ಲಿ ಮಗಳೇ ಅಲ್ಲಿ ಬೇಸಿದ್ ಬಿಡ್ಲಪ್ಪ, ನಂಗೆ ಅಷ್ಟೇ ಸಾಕು.
ಏ ಬುಡೆ, ಯಾಕ್ ತಲೆ ಕೆಡ್ಸ್ಕಂತಿ? ಮಗ್ಳಾದ್ರ ಬೇಸ್ ಒಳ್ಳೆ ಬುದ್ಧಿ ಕಲ್ಸೋದು, ಬಂದಿ ಮನೆಗ ಮದುವೆ ಮಾಡಿ ಕಳಿಸ್ತೀವಿ. ಮಗ ಆದ್ರ ನಮ್ಮ ನೋಡ್ಕೊಂಡು ಮನೆಯಾಗೆ ಇರ್ತಾನೆ, ಅಷ್ಟೇ ವ್ಯತ್ಯಾಸ.
ಅಯ್ಯೋ ಅಯ್ಯೋ ಪೂಜಾರಪ್ಪ, ನೀನು ಇಲ್ಲೇ ಇದೆಯೇನ? ನಾನು ಎಲ್ಲೊಂಟ್ಬಿಟ್ಟು ಅಂದ್ಬಿಟ್ಟು ಅಲ್ಲಿಂದ ನಗ್ರಕ್ಕಂದು ಓಡ್ ಬಂದಿ ಕಣ. ಯಪ್ಪ, ನನಗಂತೂ ಓಡೋಡಿ ಓಡಿ ಸುಸ್ತಾಗ್ಬಿಡ್ತು ನೋಡ. ಯಪ್ಪ, ಎಲ್ಲಿಂದ ಅಲ್ಲಿಂದನೂ ಸುಸ್ತಾಗೋದಿ ಕಣಪ್ಪ.
ಇದೇ ಕಣ ಇಷ್ಟು ಗಾಬರಿಯಿಂದ ಓಡ್ ಬಂದಿದಿ? ಯಾರ್ಗೇನಾಯ್ತು? ಆಯ್ ವಯ್ಯ ಏನಾರು ಬರ್ಬೇಕೇನ? ಎದಕ್ಕೆ ಹಿಂಗ್ ಓಡ್ ಬಂದಿದಿ? ಇಷ್ಟು ನಗರುತ್ತಿದಿ, ಏನಾಯ್ತಣ್ಣ?
ಅಯ್ಯೋ, ಅದೊಂದು ದಟ್ಟ ಕತೆ ಕಣವ, ಇಲ್ಲಿ ಎಲ್ಲ ಹೇಳ್ಕ ಕುಂದ್ರಕ್ ಹಾಕಿಲ್ಲ ಅಣ್ಣೋ. ಲಕ್ಷ್ಮಿ ಪ್ರಜ್ಞೆ ತಕ್ಕ ಬಿದ್ದವಳ, ಯಾಕೆ ಬಿದ್ದವಳ ಏನೋ ಒಂಚೂರು ಗೊತ್ತಾಗ್ತಿಲ್ಲ. ಬಣ್ಣ ಒಂಚೂರು ನೋಡ್ಬಣ ಅದೇನು ಅಂತೇಳಿ. ಅಲ್ಲ, ಲಕ್ಷ್ಮಿಗ ಲಕ್ಷ್ಮಿಗೆ ಏನಾಯ್ತಣ್ಣ? ಎದಕ್ಕಪ್ಪ, ಎದಕ್ಕೆ ಹಿಂಗ್ ಓಡ್ ಬಂದಿದ್ದೀರಿ ಈರಣ್ಣ? ಲಕ್ಷ್ಮಿಗ ಲಕ್ಷ್ಮಿಗೆ ಏನಾಯ್ತು?
ಅಯ್ಯೋ ಜಯಮ್ಮನ ಮಗಳನ್ ಮೇಲೆ ಸುಂದ್ರನ್ವ ಎಮ್ಮೆ ಮ್ಯಾಗ ಕುತ್ಕೊಂಡು ಹೋಗ್ತಿದ್ರ, ಅದು ಆವೆ ಐತಲ್ಲ ಬಾವಿ, ಆ ಬಾವಿ ಒಳಕ ಬಿದ್ದೋಗ್ಬಿಟ್ಟಿದ್ರು. ಅದು ಯಾರು ಲಕ್ಷ್ಮಕ್ಕ ಹಂಗು ಅಂದ್ಲು, ಅಯ್ಯೋ ಇರು ಅಲ್ಲಿ ಚೂರಿ ಬತ್ತವನ ಅವನೇ ಎಗುರ್ತಾನ ಅಂತೇಳಿ. ಅದು ಮಿಸ್ ಆಗಿ ಬಿದ್ಲು, ಇಲ್ಲ ಯಾರು ತಳ್ಳಿದ್ರು ನನಗಂತೂ ಒಂದು ಗೊತ್ತಿಲ್ಲ. ಆಕಿನ ಬಾವಿ ಒಳಗೆ ಬಿದ್ಲು, ಬಿದ್ದಿನೆಲ್ಲ ಬಿಡು ಅಂದ್ಬಿಟ್ಟು ಆ ಹುಡುಗರನ್ನ ಮೇಕೆತ್ತವರೆಗೂ ಚೆನ್ನಾಗವಳ, ಮೇಕೆತ್ತಿ ಮಲಗಿಸಿದ್ದೆ ಮಲಗಿಸಿದ್ದು ಇದು ಈಡೋದಾಯ್ತು, ಕಣ್ಣ ಬಿಡ್ತಿಲ್ಲ ಆಕಿ. ಏನಾಯ್ತು ಏನ್ ಬಿಡ್ತು ಒಂದು ಅರ್ಥನ ಆಗ್ತಿಲ್ಲ ಕಣೋ.
ಅಯ್ಯೋ ಅಯ್ಯೋ, ಫಸ್ಟ್ ಹೋಗಯ್ಯ ಹೋಗಯ್ಯ, ಏನಾಯ್ತು ನೋಡಗಯ್ಯ ಲಕ್ಷ್ಮಕ್ಕಂಗ. ಹಾ ಹಾ, ಪ್ರಜ್ಞೆ ತಪ್ಪಿಟ್ಟವಳ ಅಂದ್ರೆ ಏನಾಯ್ತು ಏನ್ ಬಿಡ್ತು ಹೋಗ್ ನೋಡೋಗು. ಅಯ್ಯೋ ಲಕ್ಷ್ಮಕ್ಕ.
ನಡಿಯೋ ನಡಿಯೋ ಇರಪ್ ಮೊದ್ಲು ಏನಾಗೈತೆ ಏನ್ ಬಿಟ್ಟೈತೆ ನಡಿ ಮಾವ. ಲಕ್ಷ್ಮಕ್ಕ ಹಿಂಗಾಗೈತೇನ? ಅಯ್ಯೋ ನನ್ಗ ಬೇಜಾರಾಗ್ತೈತಿ, ನಡಿ ನಡಿ, ಏನಾಯ್ತು ಏನ್ ಬಿಡ್ತು ನೋಡು ಅಂತ. ನಡಿ ಬರ್ತೀನಿ ನಾನು, ನಡಿ ನಡಿ ಓಮ. ಅಯ್ಯೋ ಅದಕ್ಕೆ ಅವಳು ಗಂಡ ಹೋಗಿ ಕೂಕಂಬರಾಗು, ಇಲ್ಲ ಗಣೇಶ ಶಾಸ್ತ್ರಿಗಳು, ಇಲ್ಲ ಅಂದ್ರೆ ಇವನು ಪೂಜಾರಪ್ಪನ ಯಾರು ಇರ್ತಾರ ಅವ್ರನ್ನ ಕೂಕಂಬರಾಗು, ಏನಾಗೈತೆ ಏನ್ ಬಿಟ್ಟೈತೆ ನೋಡ್ತಾರ ಅಂತಂದ್ರು. ಅದಕ್ಕೆ ಓಡ್ ಬಂದಿನಿ ಕಣಪ್ಪ, ಬೇಗ ಬಾ ಬೇಗ ಬಾ. ಏ ಪ್ರಮೀಳಾ, ಮನೆ ತಾವ ಹುಷಾರು ಸರಿ ಏನಾ? ಹಾ ಆರಾಮಾಗಿ ಓಡಾಡು, ನಿಧಾನಕ್ಕೆ ಓಡಾಡು, ಇಲ್ಲಿ ಕಲ್ಬಂಡೆ ಎಲ್ಲ ಅವ, ಹಾ ಬಿದ್ಗಿದ್ದಿ ಸರಿ ಏನಾ, ನಿಧಾನಕ್ಕೆ ಓಡಾಡು.
ಹ್ಞೂ ಸರಿ ಹೋಗಪ್ಪ, ನಾನು ಹುಷಾರಾಗಿ ಹೋಗಿ ಹುಷಾರಾಗ ಬರ್ತೀನಿ. ಹಾ ನಿಧಾನಕ್ಕ ತಿರ್ಗಾಡ್ತೀನಿ, ನೀನು ಹುಷಾರಾಗಿ ಹೋಗಿ ಹುಷಾರಾಗಿ ಬಾ ಸರಿ ಏನ? ನಾನು ಹುಷಾರಾಗ ನಡ್ದಾಡ್ತೀನಿ, ನೀನ್ ಇದ್ರ ಬಗ್ಗೆ ಯಾವ್ದಕ್ಕೂ ಯೋಚನೆ ತಕೊಂಬೇಡ, ನೀನು ಹುಷಾರು ಹುಷಾರಾಗಿರು ಸರಿ ಏನ? ಮೊದ್ಲು ಆ ಲಕ್ಷ್ಮಕ್ಕಂಗೆ ಏನಾಗೈತಿ ಏನ್ ಬಿಟ್ಟೈತಿ ಅದನ್ನ ಹೋಗಿ ತಿಳ್ಕೊ. ಪಾಪ ಆಕಿ ನೋಡಿದ್ರ ಒಟ್ಟು ಎಲ್ಲಾರ್ಗು ಒಳ್ಳೇದ್ ಮಾಡ್ತಾಳ. ನನ್ಗಾದ್ರು ಅಯ್ಯೋ ನಿನ್ ಗಂಡ ಬರ್ತಾನ ಬರ್ತಾನ ಅಂತೇಳಿ ಕಾಯಿಸ್ತಾಳೆ ಅವಳು. ಇವಾಗ ನೋಡು ನಾನ್ ಬಸ್ರಿಯಾಗಿ ನನ್ಗೆ ಏಟ್ ಖುಷಿ ಐತಿ. ಹಾ ನನ್ಗಂತೂ ಬಾಳ ಖುಷಿ ಐತಿ. ಹೋಗು ಹೋಗು, ಅದೇನಾಯ್ತು ಏನ್ ಬಿಡ್ತು ಮೊದ್ಲು ನೋಡೋಗು ಹೋಗಿ. ಅಯ್ಯೋ ಭಗವಂತ, ಲಕ್ಷ್ಮಕ್ಕ ಎಲ್ಲಾರ್ಗು ಒಳ್ಳೇದ್ ಮಾಡ್ತಾಳ, ಆಕೆಗೇನು ಆಗದೆ ಇರ್ಲಪ್ಪ.
ಯವ್ವ ಬಿಡಂಗೆ ಬಿಡಂಗೆ, ಜುಟ್ಟು ನೋಯ್ತೈತೆ ಬಿಡಂಗೆ. ಕಷ್ಟಲಾದವ್ರನ್ನ ನೆನ್ಸ್ಕೊಂಬೇಕಂತ ನಾನು. ಲಕ್ಷ್ಮೀ ಚಿಕ್ಕವ್ವ ಏನಾಯ್ತು ಏನ್ ಬಿಟ್ಲು ನೋಡ್ತೀನಿ ಬಿಡಂಗೆ. ಎದಕ್ಕೆ ಹಿಂಗೆ ಜುಟ್ಟು ಹಿಡ್ದು ಎಳ್ಕೊಂಬತ್ತಿ ಬಿಡ, ಮೊದ್ಲ ಜುಟ್ಟು ನೋಯ್ತೈತಿ ಬಿಡು. ಏಯ್ ಮುಚ್ಕಂಡ್ ಕುಂದ್ರ. ಓ ಇವಳೊಬ್ಬಾಕಿಗೆ ಗೊತ್ತಿರೋದು. ಹಾ ಚಿಕ್ಕವ್ವ ಅಂತ ಚಿಕ್ಕವ್ವ ತಿಕ್ಕಮ್ಮ ಕುಚ್ಕೊಂಬವೇ ಒದ್ಬಿಟ್ಟನು ಸರಿಯಾದ್ರ ಬದ್ದೆ ಮೇಲೆ ಬಾ ಮುಚ್ಕೊಂಡು. ನಾಟಕ ಮಾಡ್ತಾಳೆ ನಾಟಕನ. ಲಕ್ಷ್ಮಿ ಚಿಕ್ಕವ್ವ ಅಂತೆ, ಏನ್ ಚಿಕ್ಕವ್ವ ಇವಳು? ನಿನ್ನನ್ನ ಮೊದ್ಲು ಕಾಪಾಡಿದ್ರ ನಾನು ಹೇಳ್ತಿದ್ದಿ ಹ್ಞೂ ಹೋಗಂತೇಳಿ. ಮೊದ್ಲು ಕಾಪಾಡಿದ ಸುರಂದ್ರನ ಅವಂದೇ ಕಾಪಾಡೋದ್ ಮ್ಯಾಗ ನೀನ್ ಯಾಕೆ ಹೋಯ್ತಿ? ಕುಂದ್ರ ಸುಮ್ಕ, ನಿನ್ ಮ್ಯಾಗ ಈಟು ಇಲ್ಲ ಪ್ರೀತಿ ಅವಳಗ. ಏಯ್ ಎದಕ್ಕೆ ಹೆಣ್ಮಗಿನ ಜುಟ್ಟ ಹಂಗೆ ಹಿಡ್ಕೊಂಡು ಎಳಿತಿದ್ದಿ ಬುಡೆ ಗುಂಜಾಡಿಯೇ? ಕಿತ್ತು ಕಿತ್ತು ಬಂದವು ಜುಟ್ಗಳು. ಮೊದ್ಲ ಹುಡುಗಿಗೆ ಜುಟ್ಟಿಲ್ಲ ನಿನ್ನಂಗ ಐತಿ, ಅದ್ರಾಗ ಹುಡುಗಿ ಜುಟ್ಟೆಲ್ಲ ಹಿಡಿದು ಗುಂಜಾಡಿದ್ರ ಹುಡುಗಿ ಕೂದಲು ಬರ್ತಾವೇನು? ಬಿಡೆ ಬಿಡೆ ತೊಡಗಾಲಿ ಬಿಡು. ಏ ನನ್ನ ಮಗಳು ನನ್ನ ಇಷ್ಟಕ್ಕನೇ, ನಾನು ಹೆಂಗಾರ ಗುಂಜಾಡ್ತೀನಿ ಹೆಂಗಾರ ಬಿಡ್ತೀನಿ, ನಿಂಗೆ ಯಾಕೆ ಬೇಕು? ಮುಚ್ಕೊಂಡು ಹೋಗ್ತಿರತ್ ಕಲ್ತ. ಹ್ಞೂ ಬಂದ್ಬಿಡ್ತಾನೆ ಇಲ್ಲಿ. ಹಾಂ ಮೂರು ಕಾಸಿನ ಮರ್ಯಾದೆ ಕೊಟ್ಟಿಲ್ಲ ನನ್ಗೆ ನೀನು, ಎಂಡ್ರು ಅನ್ನೋ ಸ್ಥಾನನೂ ಇಟ್ಟಿಲ್ವಲ್ಲ. ಹಾಂ ಮಂದಿನ ಕರ್ಕೊಂಬಂದು ಇನ್ನೊಬ್ಬಕಿನ ಎಂಡ್ರು ಅಂತ ಇಟ್ಕೊಂಡಿಯಲ್ಲ, ಮತ್ತು ನೀನು ಯಾಕೆ ಮಾತಾಡ್ತಿ ನನ್ನ ಬಗ್ಗೆ ನನ್ನ ಮಕ್ಳ ಬಗ್ಗೆ ಎಲ್ಲ ಮಾತಾಡಕ್ಕೆ ಹೋಗಬಾರ್ದು ನೀನು. ಎದಕ್ಕೆ ಮಾತಾಡ್ತಿ ಹೇಳು? ಇಂಥದ್ದು ಒಳ್ಳೇದು ಮಾಡಿನಪ್ಪ ನಿನ್ಗೆ ಮಾತಾಡ್ತೀನಿ ಅಂತನೂ ಅನ್ಸ್ಕೊಂತೀನಿ. ಅದನ್ನ ಬಿಟ್ಟು ಮಂದಿ ಕೈಗ ಮಂದಿ ರೊಕ್ಕ ಎಲ್ಲನೂ ಮನೆ ವ್ಯವಹಾರ ಎಲ್ಲ ಮಂದಿ ಕೊಟ್ಬಿಟ್ಟು ನೀನು ಆಕಿ ನನ್ನ ಗುಡ್ಸ್ಲಾಕ್ ತಂದಿರೋ ಥರ ಮಾಡ್ಬಿಟ್ಟು ಇಷ್ಟೊತ್ತು ಕಾಲ ನನ್ನ ಮಗಳಿಗೆ ಎಲ್ಲರೂ ನೋಡಿ ಮದುವೆ ಮಾಡುವೆ. ರೊಕ್ಕನ ಬಾಡ್ಗೆ ಬರುತ್ತಾ ಬಾಡ್ಗೆ ಬರುತ್ತಾ ಅನ್ಕೊಂಡು ನನ್ಗೆ ಈ ಥರ ಮುನ್ನೆರ್ಚ್ ಕುಣ್ಸೋಳ ನಿನ್ನ ನೆಂಟ್ರು. ಹಾಂ ಏಟೈತಿ ನನ್ನ ಮಕ್ಕಳನ್ನ ಇಷ್ಟೊತ್ತು ಖಾಲಿ ದೊಡ್ಡ ಮನೆಯಾಗಿದ್ದಿದ್ರೆ ಯಾರು ಬಂದು ಮದುವೆ ಮಾಡ್ಕೊಂಡು ಹೋಗೋರು. ಅಯ್ಯೋ ನೋಡು ಜಯಮತ್ರ ಹತ್ರ ಎಷ್ಟು ರೊಕ್ಕ ಐತಿ ಏನೈತಿ ನೋಡ, ಒಳ್ಳೆ ಮಂತನ ಅನ್ಬಿಟ್ಟು ಮಾಡ್ಕೊಂಡು ಹೋಗೋರು. ಈ ಗುಡಿಸ್ಲಾಕ್ ತಂದಿಟ್ಟಿಲ್ಲ ನನ್ನ ಹೆಂಡ್ರು ಯಾರು ಮದುವೆ ಮಾಡ್ಕೊಂಡು ಹೋಗ್ತಾರೆ ಹೇಳು?
ಅಪಾಯ ಅಪಾಯ, ಲಕ್ಷ್ಮಿ ಚಿಕ್ಕವ್ವ ನನ್ನ ಕಾಪಾಡಾಳ. ಕೆರೆಗ ಬಿದ್ದ ಇದಕ್ಕ ಬಾವಿ ಒಳಗೆ ಬಿದ್ದಾಗ ಆಕಿನ ಪ್ರಜ್ಞೆ ತಪ್ಪಿ ಬಿದ್ದವಳ ಕಣಪ್ಪ. ನೋಡಕ್ ನೋಡ್ಕೊಂಡಮ್ಮ ಅಂತಂದ್ರು ಜುಟ್ಟ ಅಲ್ಲಿಂದ ಗುಂಜಾಡ್ಕೊಂಡ್ ಹಿಡ್ಕೊಂಡ್ ಬಂದವಳ ಕಣಪ್ಪ. ಅವು ಅಟ್ಟಿ ತಕ ನೋಡ್ಕೊಮ್ಮ ಬಪ್ಪ, ನಾನು ಬರ್ತೀನಿ. ಅಪ್ಪ ಅಪ್ಪ ಬಪ್ಪ ಎಲ್ಲಾರು ನಿಂತವ್ರ. ಆಮೇಲೆ ಇವರು ಯಾರಪ್ಪ, ಬೆಂಕಿಲತ ಚಿಕ್ಕವನ ಅಲ್ಲ ನಿಂತಾಳ. ಏನಾಗೈತಿ ಏನ್ ಬಿಟ್ಟೈತಿ ನೋಡಮ್ಮ ಬಪ್ಪ. ಅಲ್ಲ ಮಗಳೇ, ಏನ್ ಹೇಳಕತ್ತಿ? ಕೆರೆಗ ಚೂರು ಚಿಕ್ಕಲ್ಲ ಬಿದ್ದಿತ್ತು, ಚೂರು ಚಿಕ್ಕಲ್ಲ ಕಾಪಾಡಿದ್ದೆ ನಿಮ್ಮ. ಹಾ, ಲಕ್ಷ್ಮಿ ಬಿದ್ದಿದ್ಲೇನಾ? ಅಯ್ಯಯ್ಯೋ, ಏ ಅರ್ಥ ಆಗಕ್ಕಿಲ್ಲ ಒಮ್ಮೆ ನಿನ್ಗಾರು. ಲಕ್ಷ್ಮಿ ಬಿದ್ದವಳ ಅಂದ್ರೆ ಅಲ್ಲ ಮಾತಾಡ್ ಬರ್ಬೇಕು ತಾನೆ, ಅವಳು ನಿನ್ ವಾರ್ಗಿತಿ ತಾನೆ? ನಂಗ ಯಾವ ಸಂಬಂಧನೂ ಇಲ್ಲ. ವಾರ್ಗಿತಿ ಆದವಳು ನನ್ನ ಮಗಳನ್ನ ಮೊದಲು ಮೇಕೆತ್ತಬೇಕಿತ್ತು. ಅದನ್ನ ಬಿಟ್ಟು ಅವರು ಯಾರಪ್ಪ, ಅಮ್ಮ ಸುಂದ್ರಿಯಮ್ಮ, ಸೌಂದರ್ಯಮ್ಮ, ಸೌಂದರ್ಯಮ್ಮನ ಮಗ ಸುಂದ್ರ, ಹಾ ಅವನನ್ನ ಮೇಕೆತ್ತಳ ಮೊದಲು. ಏಟೈತಿ ನೋಡ, ನನ್ನ ಮಗಳನ್ನ ಫಸ್ಟು ಮೇಕೆತ್ತಿದ್ರ ಇರು, ನನ್ನ ಮಗಳನ್ನ ಮೇಕೆತ್ತವಳ, ಹಾ ನನ್ನ ಮಗಳಿಗೋಸ್ಕರನೇ ಇಲ್ದವಳೆ ಅಂತ ಮಾಡ್ತಿದ್ದೆ. ಅದನ್ ಬಿಟ್ಟು ನನ್ನ ಮಗಳನ್ನ ಎತ್ತದಂಗ ಲಾಸ್ಟಲ್ಲಿ ಎತ್ತವಳ ಗೊತ್ತೇನ ಅವಳು? ಬರ್ಬಾರ್ದು ಬಂದ ಸಾಯ್ತಾಳ ತಕೋಳು. ಎಷ್ಟು ಜನನೇ ಸಾಯಿಸ್ತಿ, ಎಷ್ಟು ಜನ ಸಾಯಿಸ್ತಿ? ಹಾಂ, ಸತ್ತ ಸಾಯ್ತಾರ ಅಂತ ಕೇಳ್ತಿ, ಎಷ್ಟು ಜನ ಸಾಯಿಸ್ತಿ? ಸಾಯಿಸಿ ಏನು ಉದ್ಧಾರ ಮಾಡ್ಕೊಬೇಕು ಅಂತ ಆಡ್ಕಂತಿದ್ಯಾ ನೀನು? ಹಾಂ, ಮಂದಿ ಹೆಣ್ಮಕ್ಳನ್ನ ಏಟ್ ಅಂತ ಆಡ್ಕಂತೀಯ? ನಿನ್ನ ಮಗಳನ್ನೇ ಅಲ್ಲಿ ಯಾರನ್ನ ಅಲ್ಲಿ ಕೆರೆ ಬಾವಿ ಒಳಗೆ ಇಳ್ದು ಕಾಪಾಡೋಳೆ ತಾನ, ಅದನ್ನ ಕೃತಜ್ಞತೆ ಸಲ್ಸದ್ ಬಿಟ್ಟು ನೀನು ಹಾಂ ಏಟ್ ಮಾಡ್ಕೊ ಬಂದಿರೋದು ನೀನು ಲೌಡಿ ಮುಂಡೆ. ಹಾಂ, ಸತ್ರ ಸಾಯ್ತಾಳ ಸತ್ರ ಸಾಯ್ತಾಳ ಅಂತೀಯಲ್ಲ, ನಿನಗೊಂದಿನ ಸಾವು ಬಂದ್ರೆ ಏನು ಮಾಡ್ತಿ ಲೌಡಿ ನೀನು? ಹಾಂ, ಮಂದಿನ ಎಲ್ಲಾರು ಸಾಯಿಸ್ಕಂತ ಕೂತಿದ್ರ ಅದಕ್ಕೆ ನಾನು ಬೆಂಕಿ ತಂದು ಕರ್ಕೊಂಬಂದ್ರೆ ಸುಮ್ಮನೆ ಕರ್ಕೊಂಬಂದಿಲ್ಲ. ನಿನ್ನ ಈ ಬುದ್ಧಿ ಅಲ್ಕಟ್ಟು ಬುದ್ಧಿ ಕಂಡ ನಾ ಕರ್ಕೊಂಬಂದಿರೋದು ಲೌಡಿ ನಿನ್ನ ಸತ್ರ ಸಾಯ್ತಾಳ ಅಂತ. ಏ ನಡಿಯವ ಮಗಳ, ನಡಿ ಹೋಗಿ ಬರುಮಂತ. ದರಿದ್ರದೊಳ ಹೆಂಗಾರು ಸಾಯ್ಲಿ, ಇವಳು ಸತ್ತಾಗ್ಲು ಯಾರು ಬರ್ದ ಹೋಯ್ತಾರ ನೋಡ್ತಿರೋ ಹಂಗಿ. ಏನಾರು ಒಂದು ಕಾಲ್ಗಿಲ್ ಮುರ್ಕಂದ್ರೆ ಒಬ್ರು ಹೊಟ್ಟಿ ತಕ್ ಬರಕಿಲ್ಲ. ಆಕೀಗ ಬರೀ ಏನು ಇದ್ರಾಗ ಸುಂದರ ಗುದ್ರಿಸ್ಬಿಟ್ಟು ಬಿದ್ದೋಗಿದಾಗ ಹೊಸಿ ಮಂದಿ ಹೋಗಿದ್ರೆ ನಾ ಊರವರೆಲ್ಲ ಹೋಗಿ ನೋಡ್ಕೊಂಬಂದ್ರು ಲಕ್ಷ್ಮಿನ. ಹಾ, ಅಷ್ಟು ಪ್ರೀತಿ ವಿಶ್ವಾಸ ಗಳಿಸ್ಕೊಂಡವಳ. ಸಾಯ ಟೈಮಾಗ ಬರೋದು ಪ್ರೀತಿ ವಿಶ್ವಾಸ. ನಿನ್ ದುಡ್ಡು, ನಿನ್ ದುರಂಕಾರ, ನೀನು ಈಗ ಆಡ್ತೀಯಲ್ಲ ನನ್ನ ಸೋಕಿ, ನಾನು ಹಂಗಿರ್ಬೇಕು ನಾನು ಹಿಂಗಿರ್ಬೇಕಂತೀಯಲ್ಲ, ಅದು ಯಾವುದು ಬರಕಿಲ್ಲ. ನಾಲ್ಕು ಜನ ಸಂಪಾದನೆ ಮಾಡ್ಕ, ನಾಳೆ ದಿನ ಬಂದು ನಿನ್ಗ ಅಯ್ಯೋ ಜಯಮಕ್ಕ ಅಂತ ಹೇಳಿ ಮಾಡ್ತಾರ. ನೀನು ಹಿಂಗ ಯಾರು ಸಾಯ್ತಿರ್ಲಿ ಅಂತಂದ್ರೆ ನೀನು ಸಾಯಗಲಕ್ಕೂ ಯಾರು ಬರಕಿಲ್ಲ, ಯಾರೋ ತಿರುಗು ನೋಡಕ್ಕಿಲ್ಲ ತಿಳ್ಕೊಂಬಿಡೋದ್ನ. ನಡಿ ಮಗಳೇ, ಕೋಣನ್ ಮುಂದೆ ಕಿಂದ್ರಿ ಬರ್ಸ್ತಂಗ ಅಂದ್ರೆ ಎಷ್ಟು ಬಾರ್ಸಿದ್ರು ಅಷ್ಟೇ ಐತಿ. ಕೋಣನ್ ಮುಂದೆ ಕಿಂದ್ರಿ ಬರ್ಸಿದ್ರೆ ಏನ್ಕಾರ ಪ್ರಯೋಜನ ಬರುತ್ತೇನ? ಏನ್ಕೂ ಬರಕಿಲ್ಲ. ಈ ಲೌಡಿ ಮುಂಡಿ ಹಂಗಿ ಇದು ಒಳ್ಳೆ ಕೋಣ ಇದ್ದಂಗ. ಹಾ, ಯಾವುದು ಒಳ್ಳೇದು ಕೆಟ್ಟದ್ದು ಯಾವುದು ಏನು ಅರ್ಥ ಆಗಕ್ಕಿಲ್ಲ ಇದಕ್ಕ. ಹಾ, ತನ್ನ ಇದ್ರಾಗ ತನ ಮಾತಾಡುತ್ತಾ ಇವತ್ತೆಲ್ಲ ನಾಳೆ ಯಾರು ಮಾಡ್ತಾರ ಯಾರು ಬಿಡ್ತಾರ ಎಲ್ಲ ಅರ್ವಾದ್ಮೇಲೆ ಗೊತ್ತಾಗುತ್ತೆ. ನಡಿ ಮಗಳೇ, ಹೋಗಿ ಬರಮ ನಾವು. ಸರಿ ಬಾರಪ್ಪಯ್ಯ, ನನಗೂ ಅವನ್ ಬುದ್ಧಿ ಒಂಚೂರು ಇಡಿಸ್ಲಿಲ್ಲ ಕಣ್ಬಾ. ನಂಗೂ ಬೇಸತ್ತು ಹೋಗ್ಬಿಡ್ತಾವ ಅಮ್ಮನ ಮಾತು ಕೇಳಿ. ಸತ್ರ ಸೈತಾಳ ಅಂತಳ ಈ ಅಮ್ಮ, ನಂಗಾದ ತಾಯಿ ಇಲ್ಲ ಅಂತ ತಿಳ್ಕೊಂಬಿಡ್ತೀನಿ ಬಾರಪ್ಪ. ಥು, ಒಳ್ಳೆ ಅಂತ ಕಷ್ಟ ಕಷ್ಟ ಕಾಲದಲ್ಲಾರು ಆಧಾರನ ನೆನ್ಸ್ಕೊಂಬೇಕಂತೇಳಿ ನಮ್ಮ ಅಪ್ಪ ಹೇಳ್ಕೊಟ್ಟಿದ್ದಾರು ನೆನ್ಸ್ಕೊಂತೀವಿ ನಾವು. ಹಾಂ, ನೀನು ಇಟ್ಟು ಮಸ್ಕ ನಾಟಕ ಮಾಡ್ತೀನಿ ಅಂತ ಗೊತ್ತಿದ್ದಿಲ್ಲ ಕಣಂಗೆ. ಅಲ್ಗೋಗಿರಿ ಅಂದ್ರೆ ತಿರ್ಗಾ ಅಟ್ಟಿ ಒಳಗೆ ಸೇರ್ಸುಕಿಲ್ಲ, ಅಟ್ಟಿ ಬೀಗ ಹಾಕೊಂಡ್ ಮಡಿಕಂತೀನಿ ತಿಳ್ಕೊಂಬಿಡ್ರಿ ಅದನ್ನ. ಓ ಹೋಗ್ತಾರಂತೆ ಅಲ್ಲಿಗೆ, ಅವಳು ಹೋದ್ರೈತಾಳ ಅಂತ ಹೇಳ್ತಿಲ್ಲ, ಹೊಡೆಯೋದೇನಕ್ಕ? ಇವಾಗ ಬರೀ ಒಂದು ಕೆನೆ ಕೊಡ್ತೀನಿ, ಎರಡು ಕೆನೆ ಕೊಡ್ದಕ್ಕೆ ನೆಲಕ್ಕೆ ಹಾಕೊಂಡ್ ತುಳ್ದು ಬಿಡ್ತೀನಿ ಲೌಡಿ ಮುಂಡ. ಇನ್ನೊಂದ್ಸರಿ ಮಾತು ಕಿತ್ತಾಡಿ ಅಂದ್ರೆ ಹೆಣ್ಮಕ್ಳ ಮ್ಯಾಗ ಕೈ ಮಾಡಬಾರ್ದು, ನಮ್ಮ ಅವ್ವ ಬೈತಾಳ ಅನ್ಬಿಟ್ಟು ಸುಮ್ಮನೆ ನೀ. ಹಾಂ, ಹೆಣ್ಣಂದ್ರ ನಮ್ಮ ಮನ್ಯಾಗ ದೇವ್ರು ಅಂದ್ಬಿಟ್ಟು, ಇಲ್ಲ ಅಂದ್ರೆ ಲೌಡಿ ಮುಂಡ ನೀನು ಸಿಗುತ್ತೋಣ ಕಟ್ಬಿಡುವೆ. ಮುಚ್ಕೊಂಡು ಹೋಗಮ್ಮಿ ಒಳಕ, ಹೋಗಿ ಒಳಕ ಕಂಡೀವಿ ನಾನು ಹೋಗಂತ ಹೇಳಿದ್ದು. ನಿಮ್ಮ ಅಪ್ಪಂಗ ನೀನು ಹುಟ್ಟಿದ್ರ ಬೀಗ ಹಾಕಮಿ, ಹಾಕಂದ್ ಆಮ್ಯಾಗ ತೋರ್ಸಮಿ. ಎಲ್ಲಿ ಬೀಗ ಹಾಕಂದ ಕುಂತಿರ್ತೀಯ ನಡ ಬಿಚ್ಚಾಕಿ ಬೀಗ ಕಿತ್ಕೊಂಬಂದಿಲ್ಲ ಅಂದ್ರೆ ನಮ್ಮ ಅಪ್ಪಂಗೆ ಹುಟ್ಟೋನ ಅಲ್ಲ ನಾನು. ಬಾ ಮಗಳ, ನೀನು ಮಾಡ್ತೀನಿ.
ಇವಯ್ಯ ಇವಯ್ಯ ಮಂದಿಗೋಸ್ಕರ ನನ್ಗೊಡ್ದಲ್ಲ, ನಾನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ, ಮಾಡ್ತೀನಿ ಇವ್ರಿಗೆಲ್ಲ. ಇನ್ನ ಶೇಂಗ ಒಂಚೂರು ಬರಬಾರ್ದು, ಆ ಥರ ಮಾಡಿ ಕಳೆನ ಔಷಧಿ ಹೊಡೆಸಿ ಎಲ್ಲ ಸಾಯಿಸ್ಬಿಡ್ತೀನಿ. ಅವಳು ಗಿಡ ಎಲ್ಲ ಸತ್ತೋಗ್ಬೇಕು. ಆ ಥರ ಮಾಡಿಲ್ಲ ಅಂದ್ರೆ ನನ್ನ ಹೆಸರು ಜಯಮ್ಮನೇ ಅಲ್ಲ.
ಅಯ್ಯೋ ಏನಾಯ್ತು ಚೂರಿ, ಲಕ್ಷ್ಮಕ್ಕ ಹಿಂಗ್ ಮಕ್ಕಂಬಿಟ್ಟವಳೆ, ಏನಾಯ್ತು ಲಕ್ಷ್ಮಕ್ಕ? ಲಕ್ಷ್ಮಕ್ಕ ಅಯ್ಯೋ ಏನಾಯ್ತು ಅಂತ ಗೊತ್ತಿಲ್ಲ ಪಂಡಿತ್ರೆ, ಬರ್ರಿ ನೀವೇ, ಅದೇನಾಯ್ತು ಏನ್ ಬಿಡ್ತು ನೀವೇ ನೋಡ್ಬರ್ರಿ. ಅಯ್ಯೋ ನಂಗಂತೂ ಮಾತಾ ಬರ್ದಂಗೆ ಆಗ್ಬಿಟ್ಟೈತಿ, ಬರ್ರಿ ಬರ್ರಿ ನೀವೇ ನೋಡ್ಬರ್ರಿ. ಅಯ್ಯಯ್ಯೋ ವಿಸ ಸೋಕೈತೆ ಕಣ್ರೋ ಮೈಯಾಕ, ಆ ಮೈಗೆಲ್ಲ ಹರಡ್ಬಿಟ್ಟೈತೆ ವಿಸ. ಅಯ್ಯೋ ಲಕ್ಷ್ಮಿ, ಹೇ ಲಕ್ಷ್ಮಿ, ಹೋಗ್ರೋ ಹೋಗ್ರಿ, ಯಾರು ಡಾಕ್ಟ್ರ್ ಮುನ್ಸ್ವಾಮಿ ಕರ್ಕೊಂಡು ಓಡ್ಬರೋರಿ, ಓಡ್ರಿ ಮೊದ್ಲು. ಅಯ್ಯಯ್ಯೋ ನಮ್ಮ ಪಂಡಿತರ ಕೈಯಿಂದನೂ ಏನೂ ಆಗಕ್ಕಿಲ್ಲ ಇದು, ಆ ಮೈಗೆಲ್ಲ ಹರಡ್ಬಿಟ್ಟೈತಿ, ಓಡ್ರಿ ಓಡ್ರಿ, ಬೇಗ ಬಂದ್ರ ಒಯ್ಯ ಉಳ್ಕಂತಲ್ಲ ಲಕ್ಷ್ಮಿ, ಓಡ್ರಿ. ಅಯ್ಯೋ ಅಯ್ಯೋ ನೀವೇನು ಹೇಳ್ತಿದ್ದೀರಾ ಪಂಡಿತ್ರೆ, ನೀವೇನು ಹೇಳ್ತಿದ್ದೀರಾ ಪುರೋಹಿತ್ರೆ? ಹಾಂ ನಾನೇನ್ರುಗ ಮೈಗೆಲ್ಲ ವಿಸ ಏರ್ಬಿಟ್ಟೈತಾ? ಅಯ್ಯೋ ಕಮ್ಮಿ ಆಗಕ್ಕಿಲ್ವಾ, ಕಮ್ಮಿ ಆಗದೇ ಇಲ್ವಾ? ಅಯ್ಯೋ ಅವಳ ಮೈ ಎಲ್ಲ ನೀಲ್ ಕಟ್ತೈತೆ, ಓಡ್ರಿ ಮೊದಲು ಡಾಕ್ಟ್ರ್ ಮುನ್ಸ್ವಾಮಿನ ಕರ್ಕೊಂಬರ್ರಿ, ಓಡ್ರಿ. ನಾವು ಅಲ್ಲಿವರೆಗೂ ನಾಟಿ ಔಷಧಿ ಚಿಕಿತ್ಸೆ ಮಾಡ್ತಿರ್ತೀವಿ, ಬೇವಿನ ಸೊಪ್ಪು ಅದೆಲ್ಲ ಹೋಗ್ರಿ, ಸೊಪ್ಪೆಲ್ಲ ಅರ್ಧಿಕ್ಕಿನಿ ತಕೊಂಬರೋರಿ ಹೋಗ್ರಿ. ಅವಳ ಕೈಯಾಗ ಕಡ್ದಿರಂಗ ಐತಿ, ಕೈಯಿಂದನ ಏರ್ತೈತಿ, ಕೈಯ ಭಾಳ ನೀಲ್ ಗಟ್ಟೈತಿ, ಓಡ್ರಿ ಓಡ್ರಿ, ಏನಾಗೈತಿ ಏನ್ ಬಿಟ್ಟೈತಿ ನೋಡು ಮತ್ತೆ ಓಡ್ರಿ.
ಏನೋ ನಮ್ಮ ಚಿಕ್ಕವಂಗ ಹಾವು ಕಡ್ದೈತಾ? ಅಯ್ಯೋ ಬತ್ತೀವಿರ್ರಿ ಬತ್ತೀವಿರ್ರಿ, ಓ ಕರ್ಕೊಂಬತ್ತೀವಿ, ಡಾಕ್ಟರ್ ಮುನ್ಸ್ವಾಮಿ ತಾನೆ ಕರ್ಕೊಂಬತ್ತೀವಿ ರೀ.
ಅಯ್ಯೋ ಲಕ್ಷ್ಮಿ ಅಮ್ಮ, ಲಕ್ಷ್ಮಿ ಅಮ್ಮ, ನನ್ನ ಮಗನ ಕಾಪಾಡ್ಕೋಗಿ, ನಿನ್ಗೆ ಅವು ಕಡ್ದ್ಬಿಡ್ತೇನಮ್ಮ. ಅಯ್ಯೋ ಭಗವಂತ, ಕೊಟ್ನಾಳಿ ತಾಯಮ್ಮ ನೀನ ಕಾಪಾಡಮ್ಮ ಯಮ್ಮನ. ಅಯ್ಯೋ ದೇವ್ರೇ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.